ಸಾಂಖ್ಯಯೋಗ 6 ಅತೆ ದ್ವಿತೀಯೋಧ್ಯಾಯ. ಶ್ರೀ ಭಗವದ್ಗೀತಾ. ಶ್ರೀ ಭಗವದ್ಗೀತಾ. ಯಾವಾನರ್ಥ ಉದಪಾನೆ ಸರ್ವತ ಸಂಪ್ಲುತೋದಕೆ ತಾವಾಂ ಸರ್ವೇಷು ವೇದೇಷು ಬ್ರಾಹ್ಮಣಸ್ಯ ವಿಜಾನತಃ. ಸ್ವಲ್ಪ ನೀರುಳ್ಳ ತೊಟ್ಟಿಯು ಸ್ನಾನಪಾನಾದಿಗಳಿಗೆ ಎಷ್ಟು ಉಪಯುಕ್ತವೋ, ಅದೇ ರೀತಿಯಾಗಿ ಸಂಪೂರ್ಣವಾಗಿ ನೀರಿನಿಂದ ತುಂಬಿರುವ ದೊಡ್ಡ ಜಲಾಶಯದಲ್ಲಿ ಎಷ್ಟು ಮಹತ್ವವಿದೆಯೋ, ಅದೇ ತರಹ ವೇದಗಳಲ್ಲಿ ಹೇಳಿರುವ ಎಲ್ಲ ಕರ್ಮಕಾಂಡಗಳಿಗೆ ಜ್ಞಾನಿಯ ಮನಸ್ಸಿನಲ್ಲಿ ಕೇವಲ ಅಷ್ಟು ಮಾತ್ರ ಉಪಯುಕ್ತತೆ ಇರುತ್ತದೆ. ಜ್ಞಾನಿಯು ಪರಬ್ರಹ್ಮ ತತ್ವವನ್ನು ತಿಳಿದಿರುವ ಕಾರಣ ಅವನಿಗೆ ವೇದಕರ್ಮಗಳೆಲ್ಲ ಅಲ್ಪ ಪ್ರಯೋಜನವಾಯಿತು. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮಫಲ ಹೇತುರ್ಭೂ ರ್ಮಾತೆ ಸಂಗೋಸ್ತ್ವ ಕರ್ಮಣಿ. ಅರ್ಜುನನೇ, ನಿನಗೆ ಕರ್ಮ ಮಾಡುವ ಅಧಿಕಾರ ಮಾತ್ರ ಇದೆ, ಆದರೆ ಅದರ ಫಲವನ್ನು ನಿರೀಕ್ಷಿಸುವ ಅಧಿಕಾರವಿಲ್ಲ. ಕರ್ಮಫಲವನ್ನು ನೀನು ಕಾರಣವಾಗಿ ಭಾವಿಸಬೇಡ. ಕರ್ಮ ತ್ಯಜಿಸುವ ಮನೋಭಾವವು ನಿನ್ನಲ್ಲಿ ಮೂಡಬಾರದು. ಯೋಗಸ್ಥಃ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ ಸಿದ್ಧ್ಯಸಿದ್ಧ್ಯೋಃ ಸಮೋ ಭೂತ್ವಾ ಸಮತ್ವಂ ಯೋಗ ಉಚ್ಯತೆ. ಹೇ ಅರ್ಜುನನೇ, ಯೋಗಸ್ಥನಾಗಿ ಆಸಕ್ತಿಯನ್ನು ತ್ಯಜಿಸಿ ಯಶಸ್ಸು ಅಪಯಶಸ್ಸಿನಲ್ಲಿ ಸಮಭಾವದಿಂದ ನಿನ್ನ ಕರ್ತವ್ಯಗಳನ್ನು ಮಾಡು. ಸಮತ್ವ ಭಾವನೆ ಯೋಗವೆಂದು ಕರೆಯಲ್ಪಡುತ್ತದೆ. ದೂರೇಣ ಹ್ಯವರಂ ಕರ್ಮ ಬುದ್ಧಿಯೋಗಾದ್ಧನಂಜಯ ಬುದ್ಧೌ ಶರಣಮನ್ವಿಚ್ಛ ಕೃಪಣಾ ಫಲಹೇತವಃ. ಹೇ ಅರ್ಜುನ, ಫಲಾಪೇಕ್ಷೆಯಿಂದ ಮಾಡಲ್ಪಡುವ ಕರ್ಮಗಳು ಸಮತ್ವ ಬುದ್ಧಿಯಿಂದ ಮಾಡಲ್ಪಡುವ ನಿಷ್ಕಾಮ ಕರ್ಮಕ್ಕಿಂತ ಕಡಿಮೆಯಾಗಿದೆ. ಹೀಗಾಗಿ ಸಮತ್ವ ಭಾವನೆಯನ್ನು ದತ್ತು ತೆಗೆದುಕೋ. ಫಲಾಪೇಕ್ಷೆಯುಳ್ಳವರು ಮಾನಸಿಕವಾಗಿ ಕೃಪಣರಾಗಿದ್ದಾರೆ. ಬುದ್ಧಿಯುಕ್ತೋ ಜಹಾತೀಹ ಉಭೇ ಸುಕೃತ ದುಷ್ಕೃತೆ ತಸ್ಮಾದ್ಯೋಗಾಯ ಯುಜ್ಯಸ್ವ ಯೋಗ ಕರ್ಮಸು ಕೌಶಲಂ. ಸಮತ್ವ ಬುದ್ಧಿಯುಳ್ಳ ವ್ಯಕ್ತಿಯು ಪುಣ್ಯ ಮತ್ತು ಪಾಪದ ಬಂಧನದಿಂದ ಮುಕ್ತನಾಗುತ್ತಾನೆ. ಆದ್ದರಿಂದ ನಿಷ್ಕಾಮ ಕರ್ಮಯೋಗದ ಕಡೆಗೆ ಯತ್ನಿಸು. ಕರ್ಮಗಳಲ್ಲಿ ಕೌಶಲ್ಯತೆ ಯೋಗವೆಂದೇ ಕರೆಯಲ್ಪಡುತ್ತದೆ. ಕರ್ಮಜೀಂ ಬುದ್ಧಿಯುಕ್ತಾಹಿ ಫಲಿಂ ತ್ಯಕ್ತ್ವಾ ಮನೀಷಿಣಾತ್ ಜನ್ಮಬಂಧವಿನಿರ್ಮುಕ್ತಾತ್ ಪದಂ ಗಚ್ಚಂತ್ಯನಾಮಯಂ. ಜ್ಞಾನಿಗಳು ಸಮತ್ವ ಬುದ್ಧಿಯೊಂದಿಗೆ ಕರ್ಮಗಳನ್ನು ನಿರ್ವಹಿಸುತ್ತಾರೆ ಮತ್ತು ಅದರ ಫಲವನ್ನು ತ್ಯಜಿಸುತ್ತಾರೆ. ಹೀಗಾಗಿ ಅವರು ಜನನ ಮರಣಗಳ ಬಂಧನದಿಂದ ಮುಕ್ತನಾಗಿ ಪರಮಾನಂದ ಪದವನ್ನು ಪಡೆಯುತ್ತಾರೆ. ಯದಾ ತೇ ಮೋಹಕಲಿಲಂ ಬುದ್ಧಿರ್ವ್ಯತಿತರಿಷ್ಯತಿ ತದಾ ಗಂತಾಸಿ ನಿರ್ವೇದಂ ಶ್ರೋತವ್ಯಸ್ಯ ಶ್ರುತಸ್ಯ ಚ. ಅರ್ಜುನ, ನಿನ್ನ ಬುದ್ಧಿ ಮೌಢ್ಯತೆಯನ್ನು ದಾಟಿದಾಗ ನೀನು ಕೇಳಬೇಕಾದ ಮತ್ತು ಕೇಳಿದ ಎಲ್ಲ ವಿಷಯಗಳ ಬಗ್ಗೆ ವೈರಾಗ್ಯವನ್ನು ಹೊಂದುವೆ. ಶ್ರುತಿ ವಿಪ್ರತಿಪನ್ನಾ ತೇ ಯದಾ ಸ್ಥಾಸ್ಯತಿ ನಿಶ್ಚಲಾ ಸಮಾಧಾವಚಲಾ ಬುದ್ಧಿಃ ತದಾ ಯೋಗ.